ಬಿಗ್ ಬಾಸ್ ಸೀಸನ್ 12 ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನನಗೆ ಅದು 1ರಿಂದ ನಾನು 11 ತನಕ ನೋಡಿದ್ದೇನೆ ಸರ್ ಬಿಗ್ ಬಾಸ್. ಅದರಲ್ಲಿ ಏನು ನನಗೆ ಫೇಕ್ ಕಾಣಲಿಲ್ಲ. ಇದು 12 ಸೀಸನ್ ಉಂಟಲ್ಲ, ಅದರಲ್ಲಿ ನನಗೆ ಸ್ವಲ್ಪ ಫೇಕ್ ಕಾಣ್ತದೆ.
ಯಾಕೆ?
ಮೊನ್ನೆ Rakshita Shetty ಇದ್ದಳಲ್ಲ, ಅಶ್ವಿನಿ ಮತ್ತೆ ಜಾನ್ವಿ ಇದ್ದಾರಲ್ಲ, ಒಂದು ನಡು ರಾತ್ರಿಯಲ್ಲಿ ಗೆಜ್ಜೆ ಸೌಂಡ್ ಮಾಡಿದ್ದು.
ಗೆಜ್ಜೆ ಸೌಂಡ್ ಮಾಡಿದ್ರು.
ಅದು ಬೇರೆಯವರನ್ನು ಎಬ್ಬಿಸಿ, ಗಿಲ್ಲಿ ಅದು ಅವರು ಇದ್ದಾರಲ್ಲ, ಕಾವ್ಯ ಕಂಟೆಸ್ಟೆಂಟ್ ಅವ್ರಿಗೆ ಎಬ್ಬಿಸಿ, ಅಲ್ಲಿ ಅಶ್ವಿನಿ ಬಾತ್ರೂಮ್ ಅಲ್ಲಿ ರರ ರರ Shetty ಮಾಡ್ತಾ ಇದ್ದಾಳೆ, ಫುಲ್ ಪದ್ಯ ರರದು ಡ್ಯಾನ್ಸ್ ಮಾಡಿದ್ದಾಳೆ ಅಂತ ಅವಳ ದೂರನ್ನು ಇವರ ಹತ್ರ, ಬೇರೆ ಕಂಟೆಸ್ಟೆಂಟ್ ಹತ್ರ ಹೇಳ್ತಾಳೆ.
ಬಾಕಿ ಕಂಟೆಸ್ಟೆಂಟ್. Rakshita Shetty ಮಾಡ್ತಾ ಇದ್ದಾಳೆ. ಡ್ಯಾನ್ಸ್ ಮಾಡಿ ಅದು ಗೆಜ್ಜೆ ಸೌಂಡ್ ಮಾಡಿದ್ಯಾರು?
ಗೆಜ್ಜೆ ಸೌಂಡ್ ನಿಜವಾಗಿ ಮಾಡಿದ್ದು ಅಶ್ವಿನಿ ಮತ್ತೆ ಜಾನ್ವಿ.
ಜಾನ್ವಿ.
ದೂರ ಹಾಕಿದ್ದು ಅವಳ ಮೇಲೆ, Rakshita Shetty ಮೇಲೆ.
ಅದು ಮೊನ್ನೆ. ನಿನ್ನೆ ಅಲ್ಲಿ ಆ ವಿಷಯದಲ್ಲಿ ಸ್ವಲ್ಪ ಇದಾಗಿತ್ತಲ್ಲ, ಪ್ರಮೋದಲ್ಲಿ ಎಲ್ಲ ತೋರಿಸಿದ್ರು. Rakshita Shetty ಮತ್ತು ಅಶ್ವಿನಿ ಗೌಡಗೆ ಸ್ವಲ್ಪ ಜಟಾಪಟಿ ಆದ.
ಜಟಪಟಿ ಆದದ್ದು ಎಂತ ಗೊತ್ತುಂಟಾ? ಈ ನಾಮಿನೇಷನ್ ಬಂತಲ್ಲ, Rakshita Shetty ಜಾನ್ವಿಗೆ ನಾಮಿನೇಟ್ ಮಾಡಿದ್ಲು.
ಮಾಡಿದ್ರು.
ಫಸ್ಟ್ Rakshita Shetty ಜಾನ್ವಿಗೆ ನಾಮಿನೇಟ್ ಮಾಡಿ ಜಾನ್ವಿ Rakshita Shetty ಮಾಡಿದ್ರು.
ಜಾನ್ವಿ ಮಾಡಿದ್ಲು.
ಅದಕ್ಕೆ Rakshita Shetty ಹೇಳಿದಳು, ನಾನು ಮಾಡಿದಕ್ಕೆ ನೀನು ಮಾಡಿದ ಅಂತ ಹೇಳಿದ್ದು.
ನೀನ್ ಯಾಕೆ ನೀನ್ ಮಾಡಿದಿ?
ಅಷ್ಟು ಆಗಿ ಹೋಗಿ ಅವರು ಬೆಡ್ರೂಮ್ ಅಲ್ಲಿ ಹೋಗಿ ಮಲಗಿದರು. ಮಲಗಿದ್ರೆ ಮೀಟಿಂಗ್ ಆಗ್ತಾ ಇದ್ರು.
ಹೌದು, ಆ ವಿಷಯದಲ್ಲಿ
ಆ ವಿಷಯದಲ್ಲಿ ಚರ್ಚೆ ಆಗಿದೆ. ಜಾನ್ವಿ ಬಂದು ಶಾನ್ವಿ ಹತ್ರ ಹೇಳುದು, ಅಶ್ವಿನಿ ಹತ್ರ, ಅಶ್ವಿನಿ ಗೌಡ ಹತ್ರ ಹೇಳುದು, ಅವಳು ಒಳಗೆ ಬರ್ಲಿ, ನಾನೀಗ ಅವಳಿಗೆ ಬಿಡ್ತೇನಂತ ಒಂದು ಮಾತಾಡ್ತಾರೆ ಅವರು.
ಅಶ್ವಿನಿ ಗೌಡದ
ಅವಳು ಒಳಗೆ ಬಂದ ನಂತರ ನಾನೆಂತ ಮಗು ಅಂತ ತರ ಕಾಣ್ತದ ನಿನಗೆ ಅಂತ ಜಾನ್ವಿ ಕೇಳಿದ್ದು. ಯಾರಿಗೆ?
Rakshita Shetty.
Rakshita ಶೆಟ್ಟಿಗೆ ಕೇಳಿದ್ದು. ಅದಕ್ಕೆ ಕೇಳಿ ಕೇಳಿ ಆಗುವಾಗ ಈ ಜಾಸ್ತಿ ಆಯ್ತು.
ಮಾತಿಗೆ ಮಾತು ಬೆಳೆದು ಸ್ವಲ್ಪ ಜಾಸ್ತಿ
ನಿಮ್ದೆಲ್ಲ ಮಾಡುದೆಲ್ಲ ನೀವು, ದೂರ ಹಾಕುದು ನನಗೆ.
ಹೌದು, ಅದ್ರಲ್ಲಿ ಏನ್ ತಪ್ಪಿಲ್ಲ ಅಲ್ಲ. Rakshita Shetty ಆ ವರ್ಡಿಗೆ ಯಾವುದೇ ತಪ್ಪಂತ ನನಗೆ ಅಂತೂ ಕಾಣ್ಲಿಲ್ಲ.
ನನ್ಗೆ ಸಹ ತಪ್ಪಂತ ನಾನು ಹೇಳುದಲ್ಲ.
ಅಲ್ಲ, Rakshita Shetty ಇದ್ರಲ್ಲಿ ತಪ್ಪು ಯಾವ್ದು ಕಾಣ್ತಾ
ಇಲ್ಲ. ಅದು ನಾನು Rakshita Shettyದು ತಪ್ಪಂತ ಹೇಳುದಲ್ಲ. ತಪ್ಪು ಮಾಡಿದವರಿಗೆ ನಾನು ಹೇಳುದು, ಅವರಿಗೆ ಶಿಕ್ಷೆ ಕೊಡ್ಬೇಕು.
ಹೌದು, ರಕ್ಷಿತಾ ಇದ್ರಲ್ಲಿ ತಪ್ಪು ಮಾಡಿ ಜಾನ್ವಿ ಮತ್ತು ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಈ ವಾರ ಸುದೀಪ್ ಬಂದು ಅವರಿಗೆ ಕ್ಲಾಸ್ ಅನ್ನು ತಕೊಳ್ಬೇಕು.
ಟಾರ್ಗೆಟ್ ಮಾಡಿ. ಹೌದು, ಈ ಸಲ ಕಿಚ್ಚ ಸುದೀಪ್ ಸರ್ ಕ್ಲಾಸ್ ತಕೊಳ್ಳೇಬೇಕು. ಇಲ್ಲ ಇಲ್ಲ, ತಕೊಳ್ಳಿದ್ರೆ ಕರ್ನಾಟಕದ ಜನತೆ ಇವಾಗ ಆಲ್ರೆಡಿ ನೆಗೆಟಿವ್ ಇದ್ರಲ್ಲಿ
ತಕೊಳ್ಳುದಿಲ್ಲ ನೋಡಿ, ಅದರಲ್ಲಿ ಮೊನ್ನೆ ಅವರಿಗೆ ಫೈನಲ್ ಲಿಸ್ಟ್ ಹೋಗ್ಲಿಕ್ಕೆ ಅಂತ ಎಂತ ಒಂದು ನ್ಯೂಸ್ ಇತ್ತು.
ಹೌದು, ನ್ಯೂಸ್ ಇದು, ಹೌದು.
ಅದರಲ್ಲಿ ಕಾಕ್ರೋಚ್ ಸುಧೀರ್ ಇದ್ದಾರಲ್ಲ, ಅದರಲ್ಲಿ ಒಂದು ಮಾತು ಅವ್ರು ಹೇಳಿದ ನೀವು ಕೇಳಿದ್ದೀರಾ?
ಹೌದು, ಝೂಮ್ ಅಲ್ಲಿ ಕೆಲಸ ಮಾಡಬಹುದಿತ್ತು ಎಂಬ ಒಂದು ಪ್ರಮೋ ಇತ್ತು. ಬಟ್ ನಿನ್ನೆದು ಎಪಿಸೋಡ್ ಅಲ್ಲಿ ಅದು ಬರ್ಲಿಲ್ಲ, ಎಪಿಸೋಡ್ ಕಟ್ ಆಗಿದೆ. ಅದು ಯಾಕೆಂತ ಗೊತ್ತಿಲ್ಲ.
ಅದು ಬೇಕಿತ್ತ ಆ ಮಾತು?
ಆ ಮಾತು ಬೇಡ ಇತ್ತು, ಮತ್ತೆ ಎಪಿಸೋಡ್ ಕಟ್ ಮಾಡಬಾರ್ದಿತ್ತು.
ಪ್ರಮೋದಲ್ಲಿ ತೋರಿಸಿದ ಮೇಲೆ
ಅಲ್ಲ, ಈಗ ಬಿಗ್ ಬಾಸ್ಗೆ ಬರುದು ನಿಮ್ಮ ಇಷ್ಟ, ನಿಮಗೆ ಬರುದು ನಿಮ್ಮ ಇಷ್ಟ.
ಹೌದು
ನೀವು ಅಲ್ಲಿ ಕೆಲಸಕ್ಕೆ ಹೋಗಿ ಇಲ್ಲಿ ಕೆಲಸ ಹೋಗಿ ನನಗೆ ಹೇಳುದು ಅಧಿಕಾರ ನನಗೆ ಉಂಟಾ?
ಹೌದು, ಅದು ಇವಾಗ ಅಲ್ಲಿ ಏನಾಗಿದೆ ಅಂತ ಹೇಳಿ ಕಾಕ್ರೇಜ್ ಮತ್ತೆ ಅಶ್ವಿನಿ ಗೌಡ, ಜಾನ್ವಿ ಮತ್ತೆ ಇನ್ನೊಬ್ಳು, ಅದೆಲ್ಲ ಒಂದು ಟೀಮ್ ಆಗಿದೆ. ನಾವು ಫೈನಲಿಸ್ಟ್ ಎಂಬ ಒಂದು ಕೊಂಬನ್ನು ಇಟ್ಕೊಂಡು ಮಾಡ್ತಿದ್ದಾರೆ.
ಎಲ್ಲರೂ ಟಾರ್ಗೆಟ್
Rakshita Shetty ಟಾರ್ಗೆಟ್ ಮಾಡ್ತಾ ಇದ್ದಾರೆ.
Rakshita ಶೆಟ್ಟಿಗೆ ಮಾಡ್ತಾರೆ.
ಹೌದು, ಖಂಡಿತ 100%.
ಅದು ತಪ್ಪಲ್ಲ.
ಈ ಬಗ್ಗೆ
ಅವಳಿಗೆ ನಾನು ಮೇಲಿಡುದಲ್ಲ, ಸಪೋರ್ಟ್ ಮಾಡುದಲ್ಲ. ಎಲ್ಲಿ ತಪ್ಪುಂಟು ಅಲ್ಲಿ ತಪ್ಪು ಅಂತೇನೆ ನಾವು ಎಣಿಸ್ಬೇಕು, ಅಲ್ಲಿ ಎಲ್ಲಿ ಸರಿ ಉಂಟು ಅಲ್ಲೇ ಸರಿ ಅಂತ ನಾವು ಹೇಳ್ಬೇಕು.
ಹೌದು, ಅವಳೊಂದು ಸ್ವಲ್ಪ ಹೌದು, ಅವಳು ಬಂದದ್ದು ಎಲ್ಲಿ ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದ ಹುಡುಗಿ, ಅದಕ್ಕೆ ಇವರು ಟಾರ್ಗೆಟ್ ಮಾಡ್ತಾರೆ ಎಂಬ ಹೌದು, ಜನಗಳಿಗೆ ಅದೊಂದು ಕ್ವಶನ್ ಮಾರ್ಕ್ ಆಗಿದೆ ಇವಾಗ.
ಯಾಕೆ ಯಾಕೆ ಹಾಗಾದ್ರೆ ಬಿಗ್ ಬಾಸ್ ಇರುದು ಹಣ ಇದ್ದವ್ರಿಗೆ ಮಾತ್ರವಾ?
ಹೌದು, ಈ ಬಗ್ಗೆ ಈಗ ಕಿಚ್ಚ ಸುದೀಪ್ ಸರ್ ಇವತ್ತು ಬಂದು ಕ್ಲಾಸ್ ಮಾಡಿದ ಮೇಲೆ ಗೊತ್ತಾಗ್ಬಹುದು. ಯಾಕೆಂತ ಹೇಳಿದ್ರೆ ಮೊನ್ನೆ ತಾನೇ ಕಿಚ್ಚ ಸುದೀಪ್ ಸರ್ ಕ್ಲಾಸ್ ತಕೊಳ್ಳಿಲ್ಲ, ಅಶ್ವಿನಿ ಗೌಡ ಅಲ್ಲಿಗೆ ಕ್ಲಾಸ್ ಮಾಡ್ಲಿಲ್ಲ, ಕಾರ್ಟೂನ್ ಅಂತ ಹೇಳುವಾಗ ಕ್ಲಾಸ್ ಮಾಡ್ಲಿಲ್ಲ.
ಮೊನ್ನೆ ಮಾಡ್ಲಿಲ್ಲ.
ಇವತ್ತು
ಕಾರ್ಟೂನ್ಗೆ ಎಸ್ ನೋ ಅಂತ ಬೋರ್ಡ್ ತಕೊಳ್ಳುವಾಗ ಅಶ್ವಿನಿ ಗೌಡ ನೋ ಅಂತ ಹೇಳಿದ್ದು.
ನೋ, ಹೌದು, ಅದಕ್ಕೆ ಕ್ಲಾಸ್ ಮಾಡ್ಲಿಲ್ಲ,
ಅದಕ್ಕೆ ನೀವು ಹೇಳಿದ ನಂತರ ಕಾರ್ಟೂನು ನೀವು ಎಸ್ ಅಂತ ತಗೊಳ್ಬಹುದಿತ್ತಲ್ಲ.
ಕ್ಲಾಸ್ ತಕೊಳ್ಬಹುದು. ಹೌದು, ಇವತ್ತು ಇಡಿಯೇಟ್ ಅಂತ ಎಂಬ ಶಬ್ದವನ್ನು ಯೂಸ್ ಮಾಡಿದ್ಮೇಲೆ, ಅಷ್ಟು ದೊಡ್ಡ ದಾದಾಗಿರಿ ಮಾಡಿದ್ಮೇಲೆ ಕಿಚ್ಚ ಸುದೀಪ್ ಸರ್ ಮಾಡ್ಲೇಬೇಕಲ್ಲ ಕ್ಲಾಸ್.
ಮಾಡ್ಬೇಕು.
ಹೌದು, ಇನ್ ಕೇಸ್ ಮಾಡುದಿಲ್ಲ ಅಂತ ಹೇಳಿದ್ರೆ ಕರ್ನಾಟಕದ ಜನತೆ ಬಿಗ್ ಬಾಸ್ ಸೀಸನ್ 2 ಅಲ್ಲಿ ಫೇಕ್ ಎಂಬ ನ್ಯೂಸ್ ಎಲ್ಲಾ ಕಡೆ ಹೋಗೋ ಚಾನ್ಸಸ್ ತುಂಬಾನೇ ಇದೆ.
ಇಲ್ಲ, ಇದು ತುಂಬಾ ರಾಂಗ್ ಸರ್, ತುಂಬಾ ರಾಂಗ್ ಇದೆ.
ಎಲ್ಲಾ ಮೀಡಿಯಾಗಳಲ್ಲಿ, ಎಲ್ಲಾ ಸೋಷಿಯಲ್ ಮೀಡಿಯಾಗಳಲ್ಲಿ ನೆಗೆಟಿವ್ ಥಿಂಗ್ಸ್ ತುಂಬಾ ಹೋಗ್ತಾ ಇದೆ.
ನನಗೆ ಇದು 12 ಸೀಸನ್ ಸರಿ ಅಂತ ಕಾಣುದಿಲ್ಲ. ನಿಮಗೆ ಹೇಗೆ ಕಾಣ್ತದೆ?
ನಾನ್ ನೋಡಿದ ಲೆಕ್ಕದಲ್ಲಿ ಕೂಡ ನಂಗೆ ಅಷ್ಟು ಸಮಾಧಾನ ಎಂಬ ಇದು ಇಲ್ಲ.
ನಾನು ಎಲ್ಲ ಸೀಸನ್ ನೋಡಿದ್ದೇನೆ ಸರ್.
ಯಾಕಂತ ಹೇಳಿದ್ರೆ ಈ ಸಲದ್ದು ಇದರಲ್ಲಿ ಬಂದ ಕಂಟೆಸ್ಟೆಂಟ್ ಗಳು ನೋಡಿದ್ರೆ ಗಿಲ್ಲಿ ಓಕೆ, ತೊಂದ್ರೆ ಇಲ್ಲ, ಸ್ಟ್ರೇಟ್ ಫಾರ್ವರ್ಡ್ ಇದ್ದಾನೆ, ಮತ್ತೆ ಸ್ಟ್ರೇಟ್ ಅಲ್ಲ ಅಂತ.
ಅವನು ಕಾಮಿಡಿ ಮಾಡ್ತಾನೆ, ಅದು ಸಹ ಇದು ಕಾಮಿಡಿ ಶೋ ಅಲ್ಲ ಅಂತ ಅಶ್ವಿನಿ ಗೌಡ ಹೇಳಿದ್ದಾರೆ.
ಹೌದು, ಅಶ್ವಿನಿ ಗೌಡನಿಗೆ ಒಂದು ಫಸ್ಟ್ ಒಂದು ಇದು ಮಾಡಿದ್ರಲ್ಲ, ಯಾವ್ದೋ ಒಂದು ಅರಸಿ ಎಂಬ ಪಟ್ಟ ಕೊಟ್ಟರಲ್ಲ, ಅಲ್ಲಿ ಅವಳದ್ದು ಕೊಂಬು ತುಂಬಾನೇ ಮೇಲೆ ಹೋದಾಗೆ ಕಾಣ್ತಾ ಇದೆ.
ಅದೇ ಅದು ಈಗ ರಕ್ಷಿತ
ಈ ಬಗ್ಗೆ ಇವತ್ತು ನಡೆಯುವ ಕಿಚ್ಚ ಸುದೀಪ್ ಸರ್ ಕ್ಲಾಸಿಗೆ ಕಾದು ನೋಡ್ಬೇಕಾಗಿದೆ.
ನಾವು ಕಾದು ಸಪೋಸ್ ಕಿಚ್ಚ ಸುದೀಪ್ ಅವರಿಗೆ ಕ್ಲಾಸ್ ತಕೊಳ್ಳುದಿಲ್ಲ ಆದ್ರೆ ನಾವೆಂತ ಮಾಡುದು?
ಬಿಗ್ ಬಾಸ್ ನೋಡುದೇ ಬಿಟ್ಟು ಬಿಡ್ಬೇಕು ಅಷ್ಟೇ. ಬಿಗ್ ಬಾಸ್ ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಜನಗಳ ಮನಸ್ಸಲ್ಲಿ ಇದೆ ಬಿಗ್ ಬಾಸ್ ಎಂಬ ಲೈವ್ ಶೋ ಅಲ್ಲ.
ಅಲ್ಲ, ನಾನೆಂತ ಹೇಳಿದೆ, ಎಲ್ಲಿ ರಾಂಗ್ ಉಂಟು ಅದು ರಾಂಗ್ ಅಂತ ನಾವು ಹೇಳ್ಬೇಕು, ಎಲ್ಲಿ ಸರಿ ಉಂಟು ಎಲ್ಲಿ ಸಹ ಸರಿ ಅಂತ ಹೇಳ್ಬೇಕು.
ಹೌದು, ನಾವು ಕೂಡ ಅದೇ ಹೇಳುದಲ್ಲ, ನಾವು ಕೂಡ ಅದೇ ಹೇಳ್ತಾ ಇದ್ದೇವೆ. ಇವಾಗ ಈ ಅಶ್ವಿನಿ ಗೌಡ ಮತ್ತು ಜಾನ್ವಿ ಮಾಡಿದ ತಪ್ಪಂತಲೇ ಹೇಳ್ತಾ ಇದ್ದೇವೆ. ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಅಂತಲ್ಲ, Rakshita Shetty ಸ್ಟ್ರೇಟ್ ಫಾರ್ವರ್ಡ್ ಇದ್ದಾಳೆ.
ನಿಮ್ಮ ರೌಡಿಸಮ್ ಇದ್ರೆ ಅದು ಹೊರಗೆ ಮಾಡ್ಬೇಕು, ಅದರ ಒಳಗೆ ಅಲ್ಲ.
ಹೌದು, ಇದು ರೌಡಿ ಆ ಒಂದು ಹೊಡೆಯಲಿಕ್ಕೆ ಬಂದಾಗೆ ಬೆಡ್ನಿಂದ ಒಂದು ಇದು ಮಾಡುದು.
ಅದು ಸರಿಯಲ್ಲ. ಈಗ ನಂದು ರೌಡಿಸಮ್ ಇದ್ರೆ ಸಹ ನಾ ಇದರ ಹೊರಗೆ ಹೋಗಿ ಮಾಡ್ಬೇಕು.
ಇನ್ನೊಂದು ರಕ್ಷಿತಾ ಗೌಡಳಿಗೆ ಆ ಸಮಯದಲ್ಲಿ ಅಲ್ಲಿ ಯಾರು ಕೂಡ ಸಪೋರ್ಟ್ ಕೂಡ ಮಾಡ್ಲಿಲ್ಲ.
ಯಾರು ಸಪೋರ್ಟ್ ಮಾಡುದಿಲ್ಲ, ಯಾರು ಸಹ ಇಲ್ಲ.
ಸ್ವಲ್ಪ 1% ಸ್ವಲ್ಪ ಹಿಂದ್ಗಡೆಯಿಂದ ಗಿಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ತಾನೆ ಸ್ವಲ್ಪ.
ಇದಕ್ಕೆ ಸ್ವಲ್ಪ ಕಾವ್ಯ ಕೇಳಿಕೆ ಬಂದದ್ದು ನಿನ್ನೆ. ಅದಕ್ಕೆ ಜಾನ್ವಿ ಹೇಳಿದ್ದು ಕಾವ್ಯನಿಗೆ, ನೀನು ಕಾವ್ಯ ನೀನು ಮಧ್ಯ ಬರ್ಬೇಕು, ಯಾಕಂದ್ರೆ ಅವರದಲ್ಲಿ ಸತ್ಯ ಉಂಟು, ಅದು ಹೊರಗೆ ಬೀಳ್ತದಂತ ನೀನು ಮಧ್ಯ ಬರ್ಬೇಕು ಬೇಡ ಅಂತ ಹೇಳುದು ಅವಳು ಜಾನ್ವಿ.
ನೀನ್ ಇದಕ್ಕೆ ಮಿಡಲ್ ಬರ್ಬೇಡ. ಹೌದು ಹೌದು. ಅಲ್ಲ, ಅದು ಕಾವ್ಯ ಹೇಳಿದ್ಲಲ್ಲ, ನಾಳೆ ನಾವು ಡೈರೆಕ್ಟ್ ಆಗಿ ಕಿಚ್ಚ ಸುದೀಪ್ ಸರ್ ಹತ್ರ ನಾವೇ ಕೇಳುವ ಅಂತ ಹೇಳಿ.
ಅದು ಕೇಳಿದ್ರೆ ತುಂಬಾ ಒಳ್ಳೇದಿತ್ತು.
ಅಲ್ಲ, ಕಾವ್ಯ ಆಲ್ರೆಡಿ ಹೇಳಿದ್ದಾಳೆ, ಬಟ್ ಆ ವಿಷಯದಲ್ಲಿ ಲೈವ್ ಟೆಲಿಕಾಸ್ಟ್ ಕೂಡ ಆಗಿದೆ.
ಇವತ್ತು ನೋಡುವ, ಇವತ್ತು ಒಂದು ಕಾದು ನಿಂತು ನಾವು ಬಿಗ್ ಬಾಸ್
ಇವತ್ತು ಬಿಗ್ ಬಾಸ್ 12 ಇವತ್ತು ನೋಡಿ ಇದರ ಬಗ್ಗೆ ನಾಳೆ ಇನ್ನೊಂದು ವಿಡಿಯೋ ಮಾಡಿ ಜನಗಳಿಗೆ ತಿಳಿಸುವ.
ನಾಳೆ ತಿಳಿಸುವ. ನಮಸ್ತೆ.